ನಮಸ್ಕಾರ. ಜ್ಯೋತಿಷ್ಯ ಹತ್ರ ಹೋದಾಗ ಜ್ಯೋತಿಷ್ಯರು ಏನು ಮಾಡ್ತಾರೆ ಅಂತಂದ್ರೆ, ನೀವು ಕೊಟ್ಟಿರೋ ಬರ್ತ್ ಟೈಮ್ನೇ ಹಾಕ್ಬಿಟ್ಟು ನಿಮ್ಮ ಜಾತಕ ಹೇಳ್ತಾರೆ. ಆ ಥರ ಹೇಳ್ಬೋದಾ? ಯಾವುದೇ ಕಾರಣಕ್ಕೂ ಅದನ್ನು ನಂಬಬೇಡಿ. ಯಾಕೆಂತಂದರೆ ನ್ಯೂಮರಾಲಜಿ ಅಂತ ಹೇಳ್ತಾರೆ. ಒಂದೇ ದಿನದಲ್ಲಿ ಎಷ್ಟು ಲಕ್ಷಾಂತರ ಜನ ಹುಡ್ತಾರೆ, ಸಾವಿರಾರು ಜನ ಹುಡ್ತಾರೆ, ಅವ್ರ ಜಾತಕ ಒಂದೇ ಥರ ಇರಲ್ಲ. ಯಾವುದು ಬೇಡ. ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಟೂ ಮಿನಿಟ್ಸ್ ಡಿಫ್ರೆನ್ಸ್ ಇರುತ್ತೆ. ಅವ್ರ ಭವಿಷ್ಯ ಅವ್ರ ಭವಿಷ್ಯ ಬೇರೆ ಬೇರೆ ಥರ ಇರುತ್ತೆ. ನೀವು ಐಡೆಂಟಿಕಲ್ ಟ್ವಿನ್ಸ್ ಅಂತ ತಗೊಂಡ್ರೆ ಬೇರೆ ಬೇರೆ ಕಡೆ ಬೆಳೆದಂಥ ಮಕ್ಕಳ ಭವಿಷ್ಯ ಬೇರೆ ಬೇರೆ ಥರ ಇರೋದನ್ನು ನೀವು ಗಮನಿಸಿರ್ಬೋದು. ಈ ಸಮಸ್ಯೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ, ಬಟ್ ಋಷಿಮುನಿಗಳು ಆಗಲೇ ಸಾಲ್ವ್ ಮಾಡಿದ್ದಾರೆ. ಅದನ್ನು ನೋಡುವಂಥ ಪದ್ಧತಿನೇ ಬೇರೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಜಾತಕ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ ಘಟನೆಗಳನ್ನ ನೋಡಿ ಅವರೇ ಅದನ್ನು ಹೇಳಿ ನಿಮ್ಮ ಲಗ್ನವನ್ನು ತಿದ್ದಬೇಕು, ನಿಮ್ದು ಯಾವ ಲಗ್ನ ಅಂತೇಳಿ. ಅದರ ಮೇಲೆ ನಿಮ್ಮ ಭವಿಷ್ಯವನ್ನು ಹೇಳಬೇಕು. ಇದು ಫಸ್ಟ್ನೇ ರೂಲ್ಸ್ ನಿಜವಾದ ಜ್ಯೋತಿಷನ ಕಂಡುಹಿಡಿಯೋದಕ್ಕೆ. ಎರಡನೇದವ್ರ ಪರಿಹಾರ ಹೇಳುವಾಗ ಬೃಹತ್ ಪರಾಶರದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂತಹ ಪರಿಹಾರಗಳಲ್ಲಿ ಮಂತ್ರಜಪ, ದಾನಗಳು, ಗಿಡಗಳನ್ನು ನೆಡುವುದು, ಈ ಥರ ಪರಿಹಾರಗಳನ್ನೇ ಸೂಚಿಸಬೇಕು. ಇಲ್ಲಿ ಯಾವ್ದ್ಯಾವುದೋ ಪೂಜೆಗಳು ಏನಿದೆ, ಕಾಳಸರ್ಪ ದೋಷ ಅನ್ನುವಂಥದ್ದು, ಸ ಏನೇನೋ ಪೂಜೆಗಳು ಏನೇನು ಹೇಳ್ತಾ ಇದ್ದಾರೆ, ಅದು ಯಾವುದೋ ಜ್ಯೋತಿಷದಲ್ಲಿ ಇಲ್ಲ. ಮಂತ್ರ ಜಪಗಳನ್ನು ನೀವೇ ಮಾಡ್ಕೋಬೋದು. ಇಷ್ಟೇ ಸಿಂಪಲ್ ಇದು. ಮತ್ತು ನಮ್ಮ ಹಣೆ ಬರೋನ ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ನಮ್ಮನ್ನು ಕೋಟ್ಯಾಧಿಪತಿಗಳು ಮಾಡೋಕ್ಕಾಗಲಿ ಇನ್ನೊಂದು ಮಾಡೋಕ್ಕಾಗಲಿ ಯಾರಿಂದ ಸಾಧ್ಯ ಇಲ್ಲ. ಯಾಕೆ ಅಂದರೆ ಕರ್ಮಫಲ ಅನ್ನೋದು ಒಂದಿದೆ. ಇದರಲ್ಲಿ ದೃಢಕರ್ಮ, ಅದೃಢ ಕರ್ಮ ಅನ್ನೋದನ್ನ ಬಿಟ್ಟರೆ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ. ಕ್ರಿಯಾಮಾನ ಕರ್ಮದಲ್ಲಿ ಮಾತ್ರ ನಮಗೆ ಕೆಲವು ನಮ್ಮ ಕೈಯಿಂದ ಸಾಧ್ಯ ಕೆಲವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ. ಪ್ರಾರಬ್ಧ ಸಂಚಿತ ಹಾಗೇ ಇರುತ್ತೆ, ಅದನ್ನು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಪರಾಶರ ಮಹರ್ಷಿಗಳು ಹೇಳೋದೇನು, ತುಂಬ ನಿಷ್ಠೆಯಿಂದ, ಸಾತ್ವಿಕ ಜೀವನದಿಂದ, ಆಧ್ಯಾತ್ಮಿಕ ಜೀವನದಿಂದ ನೆಗೆಟಿವ್ ಎಫೆಕ್ಟ್ನ ಕಮ್ಮಿ ಮಾಡ್ಬೋದು. ಅಂದರೆ ನಿಮ್ಮ ತಲೆ ಮೇಲೆ ಮಳೆನ ನಾವು ತಡೆಯೋಕ್ಕಾಗಲ್ಲ, ಆದರೆ ಛತ್ರಿಯನ್ನು ಬಳಸ್ಬೋದು. ಇದೇ ಪರಿಹಾರ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ಶಾಸ್ತ್ರವನ್ನು ಕೇಳಿ, ನಿಜವಾದ ಜ್ಯೋತಿಷರ ಹತ್ರ, ಎಕ್ಸ್ಪರ್ಟ್ ಜ್ಯೋತಿಷರ ಹತ್ರ ಮಾತ್ರ ನಿಮ್ಮ ಭವಿಷ್ಯವನ್ನು ಕೇಳಿ. ವೃಷಭ ರಾಶಿಯಲ್ಲಿ ಸಂಬಂಧಪಟ್ಟಂತೆ ಈ ವಾರ ಭವಿಷ್ಯದಲ್ಲಿ ನಾವು ನೋಡೋದಾದರೆ ಕೆಲವರು ಏನು ಹೇಳ್ತಾರೆ ಅಂತಂದರೆ ಡೇಟ್ಗಳನ್ನ ಹೇಳ್ಬಿಡ್ತಾರೆ. ಒಂಬತ್ತನೇ ತಾರೀಕು ಹುಟ್ಟಿದವರು ಅಂತವರು, ಆಮೇಲೆ ಹದಿನೆಂಟನೇ ತಾರೀಕು ಹುಟ್ಟಿದ್ದಾರೆ, ಒಂಬತ್ತನೇ ನಂಬರ್ ಬಂದಂಥವ್ರು ಲಕ್ಕಿ ಅಂತೇಳಿ. ಎಷ್ಟು ಸಾವಿರ ಜನ ಒಂದು ರಾಶಿಲಿ ಹುಟ್ಟುತ್ತಾರೆ, ಎಲ್ಲರದ್ದು ಭವಿಷ್ಯ ಒಂದೇ ಥರ ಇದೆಯಾ? ಜ್ಯೋತಿಷ್ಯಕ್ಕೆ ಇದು ಅವಮಾನ ಅಲ್ವಾ? ಜ್ಯೋತಿಷ್ಯನ ಇಷ್ಟು ಅನ್ಸೈಂಟಿಫಿಕ್ ಇದೆಯಾ ಅಂತ ನಮ್ಮ ಯಂಗರ್ ಜನ್ರೇಷನ್ಗೆ ಅನ್ಸೋದಿಲ್ವಾ? ಯಾಕೆಂತಂದರೆ ಇಷ್ಟು ಈಸಿಯಾಗಿ ಭವಿಷ್ಯನ ಸುಳ್ಳು ಮಾಡ್ಬೋದಲ್ಲ ಅಂತ ಥರ ಆಗ್ಬಿಡುತ್ತೆ. ಆಗಲ್ಲ. ಮಿನಿಟ್ ಮಿನಿಟ್ಗೆ ನಮ್ಮ ಲ ಜಾತಕವನ್ನು ಸೆಟ್ ಮಾಡಬೇಕು, ಕೂರಿಸ್ಬೇಕು, ಪಾಸ್ಟ್ ಇವೆಂಟ್ಸ್ಗೆ ಟೈಮ್ನ ಕರೆಕ್ಟಾಗಿ ರೆಕ್ಟಿಫೈ ಮಾಡಬೇಕು. ಕೆಲವೇ ಜ್ಯೋತಿಷ್ಯರಿಗೆ ಅದು ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಬರುತ್ತೆ, ಎಲ್ರಿಗೂ ಬರೋದೇ ಇಲ್ಲ. ಇನ್ನೊಂದು, ಪುಸ್ತಕ ಓದಿ ಜ್ಯೋತಿಷ್ಯನ ಕಲಿಯೋಕ್ಕಾಗಲ್ಲ, ಅವ್ರಿಗೆ ಇಂಟ್ಯೂಷನಲ್ ಆಗಿ ಭಗವಂತನ ಆಶೀರ್ವಾದ ಇರಬೇಕು ಅವ್ರೇನಕ್ಕೆ. ಸೊ ಇದ್ರ ಬಗ್ಗೆ ನಾವು ಮಾತಾಡೋಣ. ವೃಷಭ ರಾಶಿಯವರಿಗೆ ಹೇಳೋದಾದರೆ, ವೃಷಭ ರಾಶಿಯವರಿಗೆ ಖಂಡಿತವಾಗಲೂ ಸಹ ಸಾಲದ ಬಾಧೆ, ಸಾಲದಿಂದ ಸಮಸ್ಯೆ, ಹಣದ ಸಮಸ್ಯೆಗಳು ಉಂಟಾಗುತ್ತೆ, ಜಾಗೃತಿಯಾಗಿರಬೇಕಾಗತ್ತೆ. ಬಟ್ ಸ್ವಲ್ಪ ದಿನಗಳಲ್ಲೇ ಹಣದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಅಪಾರವಾಗಿರೋ ಹಣ ಅದು ಬರುತ್ತೆ, ಫೈನಾನ್ಷಿಯಲ್ ಫ್ಲೋ ಹೆಚ್ಚಾಗುತ್ತೆ, ಸೋರ್ಸ್ ಆಫ್ ಇನ್ಕಮ್ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ.
ಸಪ್ತಮ ಭಾವದಲ್ಲಿ ಕುಜಗ್ರಹ ಇರೋದ್ರಿಂದ ಕುಜಗ್ರಹವನ್ನು ನಾಡಿ ಜ್ಯೋತಿಷದಲ್ಲಿ ಗಂಡನ ಗಂಡ ಅಂತೇಳಿ ನಾವು ಹೆಣ್ಮಕ್ಳ ಜಾತಕದಲ್ಲಿ ನೋಡ್ತೀವಿ. ಅಂದರೆ ಮದುವೆ ಆಗುವಂಥ ಲೈಫ್ ಪಾರ್ಟ್ನರ್ ಅಂತೇಳಿ. ಹಾಗೆ ನೋಡಿದಾಗ ಆ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ವೃಷಭ ರಾಶಿಯಲ್ಲಿ ನೀವು ಹುಟ್ಟಿದ್ರೆ ಮದುವೆ ಯೋಗ ಅತಿ ಹೆಚ್ಚಾಗಿರುತ್ತೆ. ಕುಜಗ್ರಹ ವೃಶ್ಚಿಕ ರಾಶಿಯಲ್ಲಿದ್ದರೆ ಕುಜದೋಷ ಆಗೋದಿಲ್ಲ. ಮದುವೆಗೆ ಯೋಗ್ಯವಾಗಿರುವಂಥ ಸಮಯ, ನಿಮಗೆ ಒಳ್ಳೆಯ ಸಂಬಂಧ ಬರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ಒಳ್ಳೆಯ ಸಂಬಂಧ ಬಂದು ಮದುವೆ ಫಿಕ್ಸ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಇವೆಲ್ಲ ಉತ್ತಮವಾಗಿರುವಂಥದ್ದು. ಆ ಫೈನಾನ್ಷಿಯಲ್ ಗೇನ್ಸ್ ಇದೆ. ಸಣ್ಣ ಸಣ್ಣ ಬಿಸ್ನೆಸ್ಗಳು ನೀವು ಮಾಡ್ತಾಯಿದ್ರೆ ಸಡನ್ನಾಗಿ ನಿಮಗೊಂದು ಒಳ್ಳೆಯ ಐಡಿಯಾ ಬರ್ಬೋದು, ಇದನ್ನು ದೊಡ್ಡದಾಗಿ ಬೆಳೆಸೋದಕ್ಕೆ. ಇರೋ ಬಿಸ್ನೆಸ್ನ ಬಿಟ್ಟು ದೊಡ್ಡ ಬಿಸ್ನೆಸ್ ಮಾಡೋ ಅವಕಾಶಗಳು ವೃಷಭ ರಾಶಿ ಹುಟ್ಟಿದವರಿಗೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಮ್ಯಾರಿಟಲ್ ಲೈಫಲ್ಲಿ ಇಶ್ಯೂಸ್ಗಳು ಬರುತ್ತೆ, ಕೇರ್ಫುಲ್ ಆಗಿರಿ. ಸಂಬಂಧಗಳಲ್ಲಿ ಇಶ್ಯೂಸ್ ಬರುತ್ತೆ, ರಿಲೇಷನ್ಶಿಪ್ಪಲ್ಲಿ ಪ್ರೀತಿಯಲ್ಲಿದ್ದರೆ ಇಶ್ಯೂಸ್ ಬರುತ್ತೆ. ನೀವು ಯಾವುದಾದ್ರು ಜಾಬಿಗೆ ಟ್ರೈ ಮಾಡ್ತಿದ್ರೆ ಎಕ್ಸಲೆಂಟ್ ಟೈಮ್ ಪೀರಿಯಡ್ ಇದು ನಿಮಗೆ ಜಾಬನ್ನು ತಗೊಳ್ಳೋದಕ್ಕೆ. ಹನ್ನೊಂದನೇ ಮನೆ ಅಧಿಪತಿ ಹತ್ತನೇ ಮನೆ ಇವೆಲ್ಲ ನೋಡ್ತಾ ಇದ್ದಾಗ ನನ್ನ ವಾರ ಭವಿಷ್ಯದಲ್ಲಿ ನನಗೆ ಬಹಳ ಉತ್ತಮವಾಗಿರುವಂಥ ಪ್ರೋಗ್ರೆಸ್ಸೇ ಕಾಣ್ತಿದೆ. ಕರಿಯರಲ್ಲಿ ಅಂದ್ಕೊಂಡೇ ಇರುವಂತಹ ಕೆಲವು ಪ್ರೋಗ್ರೆಸ್ನ ನೀವು ನೋಡ್ತೀರ, ಅನ್ಎಕ್ಸ್ಪೆಕ್ಟೆಡ್ ವೇಲಿ ನಡೆಯುತ್ತೆ. ಒಂದು ಪೊಸಿಷನ್ ಚೇಂಜ್ ಆಗ್ಬೋದು, ಪ್ಲೇಸ್ ಚೇಂಜ್ ಆಗ್ಬೋದು, ಆಮೇಲೆ ಕರಿಯರಲ್ಲಿ ನೀವು ಅಂದ್ಕೊಂಡೇ ಇರುವಂತಹ ಬದಲಾವಣೆಗಳಾಗ್ಬೋದು. ಬಟ್ ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂತಂದರೆ ಯಾವಾಗಲೂ ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ ಶತ್ರುಗಳು ಇರ್ತಾರೆ. ಇದ್ರ ಬಗ್ಗೆ ನೀವು ಗಮನ ಕೊಡಬೇಕು. ಮತ್ತು ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಕೋಪಿಷ್ಠರಾಗುವಂಥ ಲೈಫ್ ಪಾರ್ಟ್ನರ್ಸ್ ಬರ್ತಾರೆ, ಇದು ಜನರಲ್ ಆಗಿರುವಂಥದ್ದು. ಹನ್ನೆರಡನೇ ಮನೆ ಅಧಿಪತಿ ಏಳನೇ ಮನೆ ಇರೋದ್ರಿಂದ ಸಾಮಾನ್ಯವಾಗಿ ದೂರದಿಂದಲೇ ಸಂಬಂಧ ಬರುತ್ತೆ ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ. ಅವೆಲ್ಲ ಒಂದು ಪಕ್ಕಕ್ಕಿಟ್ಟರೆ ಈ ವಾರ ಬಹಳ ಸಂತೋಷಮಯ, ಆನಂದಮಯ. ಯಾಕೆ ಅಂತಂದರೆ ಕುಟುಂಬದ ಜೊತೆ ಎಲ್ಲರೊಟ್ಟಿಗೆ ಸ್ನೇಹ, ಸೌಹಾರ್ದತೆ, ಪ್ರೀತಿಯಿಂದ ಇರುವಂಥ ಅವಕಾಶ ಈ ವೃಷಭ ರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ನಮಸ್ಕಾರ. ಆಮೇಲೆ ಈ ಜಾತಕ ನೋಡೋ ವಿಧಾನ ಇದೆಯಲ್ಲ, ಒಂದು ಜಾತಕ ತೆಗೆದುಕೊಂಡ್ವಿ, ಟೈಮ್ ರೆಕ್ಟಿಫೈ ಮಾಡಿದ್ವಿ, ಲಗ್ನವನ್ನು ಕಂಡುಹಿಡಿದ್ವಿ, ಆಮೇಲೆ ಫಲ ನಿರೂಪಣೆ ಮಾಡೋಕೆ ಹೊರಟಾಗ ಆ ಜಾತಕನಿಗೆ ಆಗುವಂಥ ದಶೆನ ಅಪ್ಲೈ ಮಾಡಬೇಕು. ಇದಕ್ಕೆ ಕಂಡೀಷನಲ್ ದಶೆ ಅಂತಾರೆ, ದ್ವಿಸಪ್ತತಿ ಸಮದಶ ಅಂತ ಹೇಳ್ತಾರೆ. ಈ ಥರ ಕಂಡೀಷನಲ್ ದಶೆಗಳಿದೆ, ನಲವತ್ತೆಂಟು ದಶೆಗಳಿದೆ. ಅಪ್ಲೈ ಮಾಡಿದ್ವಿ, ಪ್ರಶ್ನೆ ಚಾರ್ಟ್ ನೋಡಿದ್ವಿ, ಎಲ್ಲ ನೋಡಿ ಕನ್ಕ್ಲೂಡ್ ಮಾಡ್ತಿದ್ವಿ. ಆಮೇಲೆ ಕೋಟಾ ಚಕ್ರ ಅಂತ ನೋಡ್ತಾರೆ, ಕೋಟಾ ಚಕ್ರ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ನೋಡ್ಬೇಕು. ಇವೆಲ್ಲ ನೋಡಿಕೊಂಡು ಒಂದು ಕನ್ಸಿಡೆಂಟ್ ಬರ್ಬೇಕಾದ್ರೆ ಮಿನಿಮಮ್ ನಮಗೆ ಇಷ್ಟು ಅಂತ ಟೈಮ್ ಹಿಡಿಯುತ್ತೆ. ಎರಡು ನಿಮಿಷ ಮೂರು ನಿಮಿಷದಲ್ಲಿ ಯಾರು predictions ಕೊಡ್ತಿದ್ದಾರೆ, ಹೇಗೆ ಕೊಡ್ತಿದ್ದಾರೆ ಅವರು, ಬರೀ ರಾಶಿ ಮೇಲೆ ಹೆಂಗೆ ಹೇಳ್ತಾ ಇದ್ದಾರೆ ನಿಮ್ಮ ಭವಿಷ್ಯ ಇದೆ ಅಂತೇಳಿ. ಸೊ ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೋಬೇಕು. ಹಾಗಾಗಿ ಒಂದು ಜಾತಕವನ್ನು ಸೈಂಟಿಫಿಕ್ ವೇಯಲ್ಲಿ ನಾನು ನೋಡಿ ಅನಾಲೈಸಿಸ್ ಮಾಡಿ ನನ್ನೊಂದು ಪ್ರಿಡಿಕ್ಷನ್ ಕೊಡ್ತೀನಿ. ಒಂದು ದಿನಕ್ಕೆ ಇಷ್ಟೇ ಜಾತಕಗಳು ನೋಡೋಕ್ಕಾಗೋದಂತ ಆಗುತ್ತೆ, ಎಲ್ಲರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ಅದಕ್ಕೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಆ ರೀತಿಯಲ್ಲಿ ನೋಡೋದಕ್ಕೆ. ಸೊ ಈಗ ಇಲ್ಲಿ ಇರುವಂಥ ಸಂಖ್ಯೆ ನೀವು ಕರೆ ಮಾಡಿ ನನ್ನ ಜೊತೆ ನೀವು ಕನ್ಸಲ್ಟೇಷನ್ ತಗೊಳ್ಳಿ. ನಮಸ್ಕಾರ.